ನಿಮ್ಗೇನಾದರೂ ಆ ಥರ ಬೇರೆ ವಾಯ್ಸ್ ಬರೋದಾಗ್ಬೋದು, ಏನಾದರೂ ಆ್ಯಕ್ಟಿವಿಟೀಸ್ ನಡೆಯುತ್ತೆ ಅನ್ನೋ ಗೊತ್ತಾದರೆ ನೀವು ಅಲ್ಲಿಂದ ಜಾಗ ಖಾಲಿ ಮಾಡಿ ಫಸ್ಟು. ಈಗ ಫೈರ್ ಕ್ಯಾಂಪ್ ಹಾಕ್ಬಿಟ್ಟು ಕೂತ್ಕೊಂಡಿದ್ದೀವಿ. ಯಾರು ಇದನ್ನು ಸೀರಿಯಸ್ ತಗೊಳಕ್ ಹೋಗ್ಬೇಡಿ, ಯಾರು ಟ್ರೈ ಮಾಡೋಕೆ ಹೋಗ್ಬೇಡಿ, ಯಾವ ಜಾಗಕ್ಕೂ ಹೋಗೋಕೆ ಹೋಗ್ಬೇಡಿ. ಕೇಳಿಸ್ತಾ? ಎತ್ತಗಡಿ.
ಗುರು, ಆ್ಯಕ್ಚುಲಿ ಸ್ಟೋರಿ ಏನಪ್ಪ ಅಂತಂದರೆ, ಇದು ಬ್ಯಾಟ್ರಿ ಏನಾದರೂ ದೂರದ ಏನೋ ನೋಡಬೇಕು ಅಂತಂದರೆ ಈ ಬ್ಯಾಟ್ರಿಯಲ್ಲಿ ಹಾಕಿ ನಾವು ನೋಡ್ತೀವಿ ಬೆಳಕಲ್ಲಿ. ನಾನು ಅವಾಗಲೇ ಹೇಳಿದ್ನಲ್ಲ, ಈ ಸ್ಪಾಟಿಗೆ ಬರೋಕ್ಕೆ ಜನ ತುಂಬ ಅಂದರೆ ತುಂಬ ಹೆದರ್ಕೊತಾರೆ. ನಡೆದಿರೋಂಥ ಘಟನೆನ ಕೇಳಿಬಿಟ್ರೆ ಹಂಗೆ ಗೂಸ್ ಬಂಪ್ಸ್ ಅಂತ ಹೇಳ್ತಾರಲ್ಲ ಗುರು, ಮೈಯಲ್ಲೆಲ್ಲ ರೋಮ ಹಂಗೆ ಎದ್ದು ಬಂದ್ಬಿಡುತ್ತೆ. ಇಲ್ಲಿಗೆ ಬಂದು ಒಂದು ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡಿ ಬೆಂಕಿ ಫೈರ್ ಕ್ಯಾಂಪ್ ಫೈರ್ ಕ್ಯಾಂಪ್ ಹಾಕಿ ಒಂದು ಎರಡು ಅವರ್ ಇದ್ದು ನನಗೆ ಯಾಕೋ ಇರಬೇಕು ಅಂತ ಅನ್ನಿಸ್ತು. ಅದನ್ನು ನಿಮ್ಗೆ ವೀಡಿಯೋ ಮೂಲಕ ತಿಳಿಸ್ಕೊಡ್ಬೇಕು ಅಂತ ಅನ್ನಿಸ್ತು, ಹಂಗಾಗಿ ಇಲ್ಲಿಗೆ ಬಂದಿದ್ದೀನಿ. ನೋಡ್ಗುರು, ದೂರ ಇರೋ ಅಂಥದ್ದು ಏನೋ ಕಾಣಲಿಲ್ಲ ಅಂದರೆ ಈ ಬ್ಯಾಟ್ರಿ ಮೂಲಕ ನಾವು ನೋಡ್ಬೋದು. ಈಗ ಫೈರ್ ಕ್ಯಾಂಪ್ ಹಾಕ್ಬಿಟ್ಟು ಕೂತ್ಕೊಂಡಿದ್ದೀವಿ. ಏನು ಗುರು ಸೌಂಡ್ ಆಯಿತು? ಈ ಕಡೆಯಿಂದ ತಾನೇ ಬಂದಿದ್ದು ಸೌಂಡು.
ಹ್ಞೂ
ಹಾಂ, ಈ ಕಡೆಯಿಂದ ತಾನೇ ಬಂದಿದ್ದು ಸೌಂಡು.
ಹ್ಞೂ.
ಹಾಂ, ಹೇಗೆ ಆಫ್ ಆಯಿತು ಗುರು? ರಿಯಲ್ ಇನ್ಸಿಡೆಂಟ್ ಏನಪ್ಪ ಅಂತಂದರೆ, ಹೇಳಿದ್ನಲ್ಲ ಇಲ್ಲಿಗೆ ಯಾಕೆ ಬರೋಕ್ಕೆ ಹೆದರ್ಕೊಂತಾರೆ ಅಂತಂದರೆ, ಅಲ್ಲಿ ಒಂದು ಸ್ಪಾಟ್ ಇದೆ ಮತ್ತು ಇಲ್ಲಿ ಈ ಕಡೆ ಒಂದು ಸ್ಪಾಟ್ ಇದೆ. ಇಲ್ಲಿ ಬಂದರೆ ಒಂದು ಲೇಡೀಸ್ ವಾಯ್ಸ್ ಕೇಳುತ್ತಂತೆ. ನನಗಂತೂ ಕೇಳಿ ಶಾಕ್ ಆಯಿತು. ನನಗೊಂದ್ಸಲ ಈ ಸ್ಪಾಟಿಗೆ ಬರಬೇಕು ಅಂತ ಅನ್ನಿಸ್ತು ನೈಟ್ ಹೊತ್ತು. ಅದ್ರ ಜೊತೆ ನಿಮಗೂ ವೀಡಿಯೋ ತೋರಿಸ್ಬೇಕು ಅನ್ನಿಸ್ತು. ವುಮೆನ್ ವಾಯ್ಸ್ ಕೇಳುತ್ತಂತೆ, ಬಟ್ ಆದರೆ ಏನು ಕಾಣಿಸಲ್ಲ. ಕೆಲವೊಂದು ಸಲ ಗೆಜ್ಜೆ ಶಬ್ದ ಬರೋದು ಆ ಥರ ಎಲ್ಲ ಆಗುತ್ತಂತೆ. ಯಾಕೆ ಇಲ್ಲಿನ ಲೋಕಲೈಟ್ಸ್ ಅಂದರೆ ಇಲ್ಲಿನ ಸುತ್ತಮುತ್ತ ಜನ ಇರ್ತಾರಲ್ಲ, ಅವ್ರು ಹೇಳುವಂಥದ್ದು. ಅದಕ್ಕೆ ಈ ಸ್ಪಾಟಿಗೆ ಬಂದು ಇಲ್ಲೇ ಫೈರ್ ಕ್ಯಾಂಪ್ ಹಾಕಿದ್ದೀವಿ. ನನಗೂ ಸಖತ್ತು ಭಯ ಆಯಿತು. ಏನು ಇದೇನೋ ಬ್ಯಾಟ್ರಿ ಗುರು ಇದ್ದಕ್ಕಿದ್ದಂಗೆ ಆಫ್ ಆಯಿತು. ಹೋಗೋ ಇದೇನು ಗುರು, ಮೋಸ್ಟ್ಲಿ ಏನೋ ಲೂಸ್ ಕನೆಕ್ಷನ್ ಇರಬೇಕು. ಯಾವಾಗಲೂ ಪಾಸಿಟಿವ್ ಥಿಂಕಿಂಗ್ ಮಾಡಬೇಕು.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು.
ಇಲ್ಲಿಗೆ ನಾನು ಒಬ್ಬನೇ ಬಂದಿಲ್ಲ, ನಾನು ನಮ್ಮ ಬ್ರದರ್ ಜೊತೆ ಬಂದಿರೋದು. ನೀವು ಹಂಗೆಲ್ಲ ಥಿಂಕ್ ಮಾಡೋಕೆ ಹೋಗ್ಬೇಡಿ. ಎಲ್ಲ ಖಾಲಿ ಆಗ್ತಾ ಬಂತು, ಇನ್ನೊಂದು ಸ್ವಲ್ಪ ಸೌದೆ ಹಾಕಬೇಕು. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲೇ ನಾವು ಫೈರ್ ಕ್ಯಾಂಪ್ ಹಾಕಿರೋದು. ನೋಡಿ ಇಲ್ಲೇ ಎಲ್ಲ ಸೌದೆ ಎಲ್ಲ ತಗೊಂಡು ಹೋಗಕ್ಕೆ ಬಂದಿದ್ದೀವಿ. ಗುರು, ನೀವೆಲ್ಲಾದರೂ ಒಬ್ಬರೇ ಹೋದಾಗ ಯಾವ್ದಾದ್ರು ಒಂದು ಶಬ್ದ ಕೇಳಿಸ್ತು ಅಂತಂದರೆ ಒಂದು ಸ್ಪಾಟಲ್ಲಿ, ಡೇಂಜರಸ್ ಸ್ಪಾಟಲ್ಲಿ ನಿಮ್ಗೆ ಹೆಂಗೆ ಅನಿಸುತ್ತೆ? ಅದೇ ಅನುಭವನೂ ನನ್ನ ಫ್ರೆಂಡ್ಗಾಗಿದ್ದು.
ಇದೇ ಸ್ಪಾಟಿಗೆ ಬಂದಾಗ ಒಬ್ಬನೇ ಬಂದಿದ್ದಾನೆ, ಏನಕ್ಕೋ ಹಿಂಗೆ ಹೋಗ್ಬೇಕಾದ್ರೆ ಒಂದು ವಾಯ್ಸ್ ಕೇಳಿಸ್ತು ಅಂತ ಆವಾಗಲೇ ಹೇಳಿದ್ನಲ್ಲ, ಕೇಳಿಸಿದೆ. ಅವನಿಗೆ ಫುಲ್ ಭಯ ಆಗ್ಬಿಟ್ಟಿದೆ. ಅವ್ರೂರಿಂದ ಪಕ್ಕದೂರ್ಗೆ ಹೋಗ್ಬೇಕು ಅಂತಂದರೆ ಈ ಸ್ಪಾಟಲ್ಲಿ ಹೋದರೆ ಅವನಿಗೆ ಹತ್ರ ಆಗ್ತಿತ್ತು, ಮೇನ್ ರೋಡ್ಗಿಂತ ಈ ಸ್ಪಾಟಲ್ಲಿ ಹೋದರೆ ಹತ್ರ ಆಗ್ತಿತ್ತು. ಸಂಜೆ ಬೆಳಿಗ್ಗೆ ಹೊತ್ತೆಲ್ಲ ಇಲ್ಲೇ ಅಡ್ಡಾಡಿದ್ದಾನೆ, ಏನು ಆ ಥರದ್ದೇನು ಕಂಡಿಲ್ಲ. ಮತ್ತು ಅವ್ರೂರಲ್ಲಿ ಹಬ್ಬ ಇತ್ತು, ಅಮಾವಾಸ್ಯೆ ದಿನ, ಹಿಂದಿನ ದಿನ ಮುಂದಿನ ದಿನ ಪಿತೃಪೂಜೆ ಅಂತ ಏನೋ ಹೇಳ್ತಾರಲ್ಲ ಗುರು, ಅದನ್ನೆಲ್ಲ ಮಾಡಿದ್ದಾರೆ, ಸ್ವೀಟ್ ಮಾಡಿದ್ದಾರೆ. ಸುತ್ತಮುತ್ತ ಊರಲ್ಲೆಲ್ಲ ಅಂದರೆ ಹಬ್ಬ ಮಾಡಿದ್ದಾರೆ. ಆ ಟೈಮಲ್ಲಿ ಆರೂವರೆಗೆಲ್ಲ ಬಂದು ಹೋಗಿದ್ದಾನೆ, ಏನೂ ಅವನಿಗೆ ಕೇಳಿಸಿಲ್ಲ. ಮತ್ತೆ ರಿಟರ್ನ್ ಏನಕ್ಕೋ ಪಕ್ಕದೂರ್ಗೆ ಹೋಗ್ಬೇಕಾದ್ರೆ ಹತ್ರ ಆಗುತ್ತಲ್ವ ಅಂತೇಳಿ ಇದೇ ರೂಟಲ್ಲಿ ಬಂದಿದ್ದಾನೆ ಅವನು. ಮತ್ತೆ ರಿಟರ್ನ್ ಬಂದಾಗ ಆ ಇನ್ಸಿಡೆಂಟ್ ನಡೆದಿರೋದು. ಏನೋ ವಾಯ್ಸ್ ಕೇಳಿಸಿದ್ದಕ್ಕೆ ಯಾರೂ ಇಲ್ಲ. ಅಷ್ಟೊತ್ತಲ್ಲಿ ಎಂಟು ಒಂಬತ್ತು ಗಂಟೆ ರಾತ್ರಿ ಯಾರು ಓಡಾಡ್ತಾರೆ ಗುರು? ಹುಡುಗಿ ವಾಯ್ಸು, ಹುಡುಗಿ ವಾಯ್ಸ್ಗೆ ಹೆಂಗೆ ಗುರು ಕೇಳಿಸುತ್ತೆ? ನನಗಂತೂ ಕೇಳಿ ಸೈಕಾಯಿತು. ಒಂದು ಸಲ ನಾವು ಟ್ರೈ ಮಾಡೋಣ, ಇದೇ ಸ್ಪಾಟಿಗೆ ಬಂದು ಕೂತ್ಕೊಳ್ಳೋಣ, ಫೈರ್ ಕ್ಯಾಂಪ್ ಹಾಕೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಏ ನಾನು ನಮ್ಮ ಬ್ರದರ್ ಬಂದ್ವಿ, ಕೂತ್ಕೊಂಡಿದ್ವಿ. ನೋಡೋಣ, ಇನ್ನೊಂದು ಅವರ್ ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಗುರು. ಇವಾಗ ಟೈಮ್ ಬಂದು ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲು ಆಗ್ತಾ ಬಂದಿದೆ ಟೈಮು. ಟೈಮೆಲ್ಲ ಅವಾಗಿಂದ ಒಂದು ಎರಡು ಅವರೇನೋ ಸ್ಪೆಂಡ್ ಮಾಡಿದ್ದೀವಿ. ಕರೆಕ್ಟಾಗಿ ಎಕ್ಸಾಕ್ಟಾಗಿ ಇರ್ಬೋದು, ಒಂದೂವರೆ ಗಂಟೆ ಎರಡು ಅವರ್ ಇರ್ಬೋದು. ಈ ಥರ ವೀಡಿಯೋನ ಆಗಲಿ, ವೀಡಿಯೋ ನಿಮಗೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಏನಿದೆ ಅನ್ನೋದನ್ನು ನನಗೂ ಒಂದು ಅನುಭವ ಆಗಬೇಕು ಅನ್ನೋದಕ್ಕೋಸ್ಕರ ಇಲ್ಲಿ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಯಾರಿಗೂ ಇನ್ಸ್ಪಿರೇಷನ್ ಅಲ್ಲ, ಯಾರೂ ದಯವಿಟ್ಟು ಈ ಥರ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ, ಯಾರೂ ಎಲ್ಲೂ ಹೋಗೋಕೆ ಹೋಗ್ಬೇಡಿ. ಇದು ನಿಮ್ಗೆ ಇನ್ಸ್ಪಿರೇಷನ್ ವೀಡಿಯೋ ಅಲ್ಲ, ಜಸ್ಟ್ ಒಂದು ಕ್ಯಾಶುಯಲಾಗಿ ವೀಡಿಯೋ ನೋಡಿ. ಈ ವಿಡಿಯೋನ ಇಲ್ಲಿಗೆ ಮರ್ತ್ಬಿಡಿ. ಈಗ ಇಲ್ಲಿಂದ ಸ್ಪಾಟ್ ಬಿಡ್ತಾ ಇದ್ದೀವಿ ಬೈಕಲ್ಲಿ, ಹೋಗೋಣ ಬನ್ನಿ. ಫೈನಲಿ ಅದೇ ಜಾಗಕ್ಕೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ಬಂದಾಗಂತೂ ನನಗೆ ಸೈಕ್ ಆಗ್ಬಿಟ್ಟಿತ್ತು, ಏನು ಮಾಡಬೇಕು ಅನ್ನೋದೇ ಗೊತ್ತಾಗಿಲ್ಲ. ಏನೇನೋ ಸೌಂಡ್ ಆಗ್ತಿತ್ತು ಆ ಕಡೆ, ಸುತ್ತ ನೋಡಿದ್ರೆ ಕತ್ಲು. ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಯಾಗಿ ಇಲ್ಲಿ ಏನಾದರೂ ನಡೆದ್ರೆ ಅದನ್ನು ನಾನು ನಿಮಗೆ ತೋರಿಸೋದಕ್ಕೆ ಅದೇ ಜಾಗಕ್ಕೆ ಬಂದಿದ್ದೀನಿ. ಬನ್ನಿ ಹಾಕೋಣ ಫೈರ್ ಕ್ಯಾಂಪ್. ಮತ್ತೆ ನೀನು ತಗೊಂಬಿಟ್ಟು ಬಾ.
ಇಲ್ಲ ಹಾಕಿ ಬೆಂಕಿ, ಇಲ್ಲ ಹಾಕಿ, ಅಲ್ಲ ಹಾಕಿ.
ಹ್ಞೂ ಸರಿ ಆಯ್ತು, ನಾನು ಹಾಕ್ತೀನಿ, ತಗೊಂಬಿಟ್ಟು ಬಾ ಅದು. ನೋಡಿ, ನಾವು ಫಸ್ಟ್ ಡೇ ಕ್ಯಾಂಪ್ ಹಾಕಿ ಬೆಂಕಿ ಹಾಕಿದ ಜಾಗ ಇದೇನೆ. ಫಸ್ಟ್ ಡೇ ಬಂದಿದ್ದರಿಂದ ನಾವೇನು ಲಾಗ್ ಮಾಡೋಕ್ಕೆ ಹೋಗಿಲ್ಲ, ವೀಡಿಯೋನೂ ಸಹ ಏನೂ ಮಾಡಿಲ್ಲ. ಸೆಕೆಂಡ್ ಡೇ ಬನ್ನಿ, ಹಿಂಗೆ ತೋರಿಸ್ತೀನಿ ನೋಡಿ. ಲಾಸ್ಟ್ ಟೈಮ್ ಬಂದಾಗ ಸೆಕೆಂಡ್ ಡೇ ಕ್ಯಾಂಪ್ ಹಾಕಿದ್ದು ಇಲ್ಲೇ. ಮತ್ತು ಇನ್ನೊಂದು ದಿನ ಬಂದಿದ್ದೀವಿ, ಎರಡು ಒಂದೇ ದಿನ ಲಾಗ್ ಶೂಟ್ ಮಾಡಿದ್ದು. ಮತ್ತು ನೋಡಿ, ಇಷ್ಟೇನಿದೆಯಲ್ಲ ಇಷ್ಟರಲ್ಲಿ ಬೆಂಕಿ ಹತ್ತಿಸ್ಬೇಕು ಅಂತ ನಮ್ಮ ಬ್ರದರ್ ಹೇಳಿದ್ದಾರೆ. ಯಾಕೆಂದರೆ ಏನೂ ಇಲ್ಲ ಇಲ್ಲಿ ಬೇರೆ ಹತ್ಸೋದಕ್ಕೆ. ಬನ್ನಿ, ಇವಾಗ ಇಷ್ಟಿದೆ, ಇದರಲ್ಲೇ ಹತ್ತಿಸ್ಬೇಕು ಇವಾಗ ಬೆಂಕಿನ.
ಹಚ್ಚಿದ್ದೀನಿ ಬೆಂಕಿ ಫೈನಲ್ ಆಗಿ. ಬೈಕು ಇಲ್ಲೇ ನಿಲ್ಸಿದ್ದೀವಿ. ಇದೆಲ್ಲ ಸ್ವಲ್ಪ ಜೋರಾಗಿ ಉರಿಲಿ ಅಂತ ಆಮೇಲೆ ಹಾಕೋದು, ಸ್ವಲ್ಪ ಇನ್ನೂ ಸ್ವಲ್ಪ ಹತ್ಕೊಂಡ್ಲಿ. ಗುರು ನೀವೇ ಅನ್ಕೋಬೋದು ಇವನಿಗೇನು ಹುಚ್ಚ, ಹಿಂಗೆಲ್ಲ ಹೋಗಿ ಎಲ್ಲೆಲ್ಲ ಏನೇನೋ ಮಾಡ್ತಾನೆ ಅಂತ. ಏನಂದರೆ ಈ ಥರ ಹೊರ್ಗಡೆ ಬಂದು ಈ ಥರ ಫೈರ್ ಕ್ಯಾಂಪ್ ಹಾಕಿ ನಮಗೆ ಟೈಮ್ ಸ್ಪೆಂಡ್ ಮಾಡೋದಂದರೆ ನಮ್ಗೆ ಅದಿಷ್ಟ. ನಮ್ಮ ಮನೆ ಹತ್ರ ಲಾಸ್ಟ್ ಟೈಮ್ ಮಾಡಿದಾಗ ಅಷ್ಟೇ ನೀವು ಅನ್ಕೋಬೋದು ಇದು ನಮ್ಮ ಮನೆ ಹತ್ರ ಮಾಡ್ತಿರೋದಲ್ಲ, ಆ್ಯಕ್ಚುಲಿ ಇದು ಬೇರೆ ಸ್ಪಾಟಿಗೆ ಬಂದಿದ್ದೀವಿ. ನಾವೆಲ್ಲಾದರೂ ಹೋಗಿ ಟೈಮ್ ಪಾಸ್ ಮಾಡಬೇಕು ಅಂದರೆ ಈ ಥರ ನಾವು ಅಯ್ಯೋ ಏನು ಗುರು ಹಿಂಗೆ ಹೇಳ್ತಾನೆ ಎಲ್ಲ ಬುಲ್ಡೆ ಹೇಳ್ತಾನೆ, ನೀವು ನಂಬಿ ಬಿಡಿ. ಬಟ್ ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತಾರಲ್ಲ, ನೆಗೆಟಿವ್ ಎನರ್ಜಿ ಅನ್ನೋದು ನಿಜವಾಗ್ಲೂ ಇದೆ. ನಿಮಗೆ ಪಾಸಿಟಿವ್ ಎನರ್ಜಿ ಎಲ್ಲ ಹೆಂಗೆ ಬರುತ್ತೆ ಅಂತ ನಂಬ್ತೀರಾ, ನೆಗೆಟಿವ್ ಎನರ್ಜಿನೂ ಅಷ್ಟೇ ನಂಬೇಕು ನೀವು. ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಗುರು ಇದು ನಮ್ಮ ಸುತ್ತಮುತ್ತ ಇರೋ ಲೋಕಲೈಟ್ಸ್ಗೆ ನಾವಿರೋ ಜಾಗ ಯಾವುದು ಏನು ಅನ್ನೋದು ಗೊತ್ತಾಗ್ಬೋದು. ಆದರೆ ನೀವು ಟ್ರೈ ಮಾಡೋಕೆ ಹೋಗ್ಬಿಡಿ. ಬೇರೆಯವರು ಅಷ್ಟೇ ಬೇರೆ ಸ್ಪಾಟ್ಗೆ ಹೋಗು ಈ ಥರ ಯಾರು ಎಲ್ಲೂ ಟ್ರೈ ಮಾಡೋಕೆ ಹೋಗ್ಬೇಡಿ. ಈ ನೆಗೆಟಿವ್ ಎನರ್ಜಿ ಪಾಸಿಟಿವ್ ಎನರ್ಜಿ ನಿಮ್ಗೆ ಅದ್ರ ಬಗ್ಗೆ ವಿಷಯ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಪಾಸಿಟಿವ್ ಅಂದರೆ ನಮ್ಮ ಮೈಂಡಲ್ಲಿ ನಾವು ಒಳ್ಳೆ ಥಿಂಕ್ ಮಾಡ್ತೀವಲ್ಲ ಆ ಥರ. ನೆಗೆಟಿವ್ ಎನರ್ಜಿ ಅಂದರೆ ಏನಾದ್ರು ಭಯ ಆಗೋ ಥರ ಅಥವಾ ಕೆಟ್ಟದಾಗಿ ಯೋಚನೆ ಮಾಡ್ತೀವಲ್ಲ ಆ ಥರ. ಪಾಸಿಟಿವ್ ನೆಗೆಟಿವ್ ಅಂದರೆ ಆ ಥರ. ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾಯಿದ್ರೆ ನಮ್ಮ ಸುತ್ತಮುತ್ತ ಯಾವಾಗಲೂ ಪಾಸಿಟಿವ್ ಎನರ್ಜಿನೇ ಇರ್ತಂತೆ. ಅದೇ ನಾವೇನಾದರೂ ನೆಗೆಟಿವ್ ಯೋಚನೆ ಮಾಡ್ತಾ ಇದ್ರೆ ನೆಗೆಟಿವ್ ಎನರ್ಜಿನೇ ನಮ್ಮ ಸುತ್ತಮುತ್ತ ಇರುತ್ತಂತೆ. ನಾವು ಯಾವ ಥರ ಯೋಚನೆ ಮಾಡ್ತೀವಿ
ಅದೇ ಥರ ನಮ್ಮ ಸುತ್ತಮುತ್ತ ನಡೆಯುತ್ತೆ.
ಓ ಇಲ್ಲೇ ಫೈರ್ ಹಾಕಿದ್ವಲ್ಲ, ಅಲ್ಲೇ ದೂರದಲ್ಲಿ ಯಾವುದೋ ಒಂದು ಲೈಟ್ ಕಾಣಿಸ್ತಾ ಇತ್ತು. ಈಗ ನಾವು ನೋಡಿದ ತಕ್ಷಣ ಹೆದರ್ಕೊಂಡ್ರೆ ನಮ್ಗೆ ಏನಾಗುತ್ತೆ, ಅದೊಂಥರ ನೆಗೆಟಿವ್ ಎನರ್ಜಿ. ಯಾರಾದರೂ ಇರ್ಬೋದು ಅಲ್ಲಿ, ಮನುಷ್ಯರು ಇರ್ಬೋದು ಅಂತ ಥಿಂಕ್ ಮಾಡಿದ್ರೆ ಅದು ನನಗೆ ಪಾಸಿಟಿವ್ ಎನರ್ಜಿ. ನೋಡಿ ಯಾರ ಕರಿತಾವ್ರೆ ಬೆಂಕಿ ಹಾಕಿದ್ಯಾ ಅಂತ. ನಾವೇ ನಾವೇ ನೀವ್ಯಾರು? ಆ
ಹ್ಞೂ ಮತ್ತೆ ಏನಂತ?
ದಯಾನಂದ್. ನೋಡಿ, ನಿರ್ಜನ ಪ್ರದೇಶದಲ್ಲಿದ್ದಾಗ ನಿಮ್ಗೆ ಏನಾದರೂ ಬ್ಯಾಡಾಗಿ ವಾಯ್ಸ್ ಕೇಳಿಸೋದು ಅಥವಾ ಏನಾದರೂ ಸಮಥಿಂಗ್ ವಾಯ್ಸ್ ಕೇಳೋದು ಅಥವಾ ಬೇರೆ ಏನೇ ಆಗ್ಬೋದು ಆ್ಯಕ್ಟಿವಿಟೀಸ್ ಏನಾದ್ರು ನಡೆದ್ರೆ ಹೆದರ್ಕೊಳಕ್ಕೆ ಹೋಗ್ಬಿಡಿ. ಗುರು ಹಂಗಂತ ನೀನೇನು ಅದನ್ನು ನಂಬಲೇಬೇಡ, ಎಲ್ಲನೂ ಪಾಸಿಟಿವ್ ಆಗಿ ತಗೊಂತ ನಾನು ಹೇಳ್ತಾ ಇಲ್ಲ. ನಿಮ್ಗೇನಾದರೂ ಆ ಥರ ಬೇರೆ ವಾಯ್ಸ್ ಬರೋದಾಗ್ಬೋದು, ಏನಾದರೂ ಆ್ಯಕ್ಟಿವಿಟೀಸ್ ನಡೆಯೋದೇನಾದ್ರು ಗೊತ್ತಾದರೆ ನೀವು ಅಲ್ಲಿಂದ ಜಾಗ ಖಾಲಿ ಮಾಡಿ ಫಸ್ಟು. ಇಲ್ಲ, ನಮ್ಗೆ ಯಾವುದೇ ಆದಂಥ ನೆಗೆಟಿವ್ ಎನರ್ಜಿ ಕಾಣಿಸಿಲ್ಲ, ನಾವು ಓಕೆ ಆರಾಮಾಗಿದ್ದೀವಿ. ಇಲ್ಲಿ ನಡೆದಿರುವಂಥ ಭಯಂಕರ ಘಟನೆಗಳು ನನಗೆ ತಿಳಿದು ಬಂದಿರೋದ್ರಿಂದ ನಾನಿಲ್ಲಿಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನನಗಿರೋ ಕ್ಯೂರಿಯಾಸಿಟಿಗೋಸ್ಕರ ನಾನಿಲ್ಲಿ ಬಂದಿದ್ದೀನಿ ಅಷ್ಟೇ. ನಾನು ಯಾವುದೇ ಗೋಸ್ಟ್ ಇನ್ವೆಸ್ಟಿಗೇಟು ಮಾಡ್ತಾಯಿಲ್ಲ, ಪ್ಯಾರಾನಾರ್ಮಲಿಸ್ಟು ಅಲ್ಲ ನಾನು. ಜಸ್ಟ್ ನನಗಿರೋ ಕ್ಯೂರಿಯಾಸಿಟಿಗೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ. ಟೈಮ್ ಎಷ್ಟು ಗುರು? ಗುರು ಆ ಕಡೆ ಆ ಕಡೆ ಹಾಕು, ಆ ಕಡೆ ಆ ಕಡೆ ಹಾಕು. ನಿಂಗೇನಾದ್ರು ಕಾಣಿಸ್ತಾ ಇಲ್ವಾ?
ಇಲ್ಲ ಇಲ್ಲ ಬ್ರೋ. ಏನು ನೋಡಿದ್ರಿ?
ಸ್ವಲ್ಪ ಮೇಲೆ ಹಾಕು ಗುರು.
ಸಮಥಿಂಗ್ ಏನಂತ ಗೊತ್ತಾಗ್ತಾಯಿಲ್ಲ. ಏನು ಈ ಕಡೆ ಹಾಕಿದ್ರು ಸೌಂಡ್ ಇಲ್ಲಿ ಈ ಕಡೆ ಏನೋ ಬದಲಂಗಾಯ್ತು. ಅದೆಂಗೂರು ಅಟ್ ಎ ಟೈಮ್ ಆ ಕಡೆನೂ ನಾಯಿ ಬೊಗಳ್ತಾ ಇದೆ, ಈ ಕಡೆನೂ ನಾಯಿ ಬೊಗಳ್ತಾ ಇದೆ. ಗುರು ಗುರು ಆ ನಾಯಿ ಸೌಂಡ್ ಎಲ್ಲೋ ಬೊಗಳ್ದಂಗೆ ಕೇಳಿಸ್ತಿದ್ದಿಲ್ಲ, ಹತ್ರ ಕೇಳಿಸ್ತಾ ಐತೆ ಈಗ. ಇಲ್ಲಿಂದ ಫಸ್ಟ್ ಜಾಗ ಚೇಂಜ್ ಮಾಡಬೇಕು, ಹೋಗೋಣ ಇಲ್ಲಿಂದ.
ಹ್ಞೂ
ಇದೆಲ್ಲ ಉರ್ದೋಗ್ಬಿಟ್ಟಿದೆಯಲ್ಲ ಗುರು.
ಬ್ರೋ, ಗಾಡಿ ಓಡಿಸ್ತೀರಾ?
ಇಲ್ಲ ನನ್ನ ಕೈಲಾಗಲ್ಲ, ಓಡಿಸು ನೀನೆ, ಹತ್ತು ಎತ್ತು ಗಾಡಿ ಗಾಡಿ ಇಲ್ಲಿಂದ ಫಸ್ಟು. ಎಲ್ಲರಿಗೂ ಹೇಳ್ತಿದ್ನಲ್ಲ, ಏನಾದ್ರು ಸಮಥಿಂಗ್ ರಾಂಗ್ ಆದರೆ ಫಸ್ಟ್ ಇಲ್ಲಿಂದ ಪೋರ್ಟ್ ಆಗಿ ಅಂತ. ಆ್ಯಕ್ಚುಲಿ ಇವಾಗ ನಾವು ಅದೇ ಮಾಡ್ತಾ ಇರೋದು. ಏನು
ನಾಯಿ ಬೊಗಳ್ತಾ ಇದ್ದಾರ?
ಗುರು, ನಾವು ನಾವು ಬಂದಾಗ ಏನು ಉರಿತಾನೆ ಇರಲಿಲ್ಲ ಬೆಂಕಿ. ಅಲ್ಲಿಂದ ಇಲ್ಲಿ ಬಂದಾಗ ಹೆಂಗೆ ಉರಿತಾ ಇದೆ ಬೆಂಕಿ ನೋಡು.
ಹ್ಞೂ ಬ್ರೋ,
ಏ ನಾವು ಹತ್ರ ಇದ್ದಾಗ ಎಲ್ಲ ಆರೋಗಿತ್ತು ಗುರು. ಅಲ್ಲೋಡು ಹೆಂಗೆ ಉರಿತಾ ಇದೆ ಅಲ್ಲೋಡು.
ಹಿಂದೆ ನೋಡು, ಬೆಂಕಿ ಹಿಂದೆ, ಹೊಗೆ ಹಿಂದೆ.
ನಡಿಗುರು ಫಸ್ಟ್ ಇಲ್ಲಿಂದ. ಹಾಂ
ಕೈ
ಕ್ರೇಜ್ ಏನೋ ಇತ್ತು, ಸ್ವಲ್ಪ ಬಾಯಿಗೆ ಬಂದಿತ್ತು ಅಷ್ಟೇ.
ಸ್ವಲ್ಪ ಬಾಯಿ ಬಂದಿತ್ತಷ್ಟೇ.
ಅಯ್ಯೋ ಗುರು, ಇನ್ನೂ ಎಷ್ಟು ದೂರ ಐತೆ ಗುರು ಮನೆ? ಫಸ್ಟ್ ಮನೆಗೆ ಹೋಗ್ಬೇಕು.